ನಮಸ್ಕಾರ. panchatantra ಕಥೆಯಲ್ಲಿ ಮಿತ್ರಭೇದ ಎಂಬ ಒಂದು ಮೊದಲನೇ ಸರಣಿಯಲ್ಲಿ ಬರುವಂತಹ ಕರಟಕ ದಮನಕರ ಪಾತ್ರ ಬಹಳ ಮಹತ್ವದ್ದು. ಅವರು ತೋರಿಸುವಂತಹ ಚಾಣಕ್ಯತನ, ರಾಜನೀತಿಜ್ಞತೆ, ತಮ್ಮ ಮಿತ್ರಭೇದ ಮತ್ತು ಮಿತ್ರ ಪ್ರಾಪ್ತಿಗಾಗಿ ಏನೆಲ್ಲ ತಂತ್ರಗಳನ್ನು ಹೂಡ್ತಾರೆ, ರಾಜನನ್ನು ಒಲಿಸ್ಕೊಳ್ಳೋಕ್ಕೆ ಏನೆಲ್ಲ ಕೆಲಸಗಳು ಮಾಡ್ತಾರೆ, ಸೇವಾ ಪರಿಜ್ಞಾನ ಹೇಗಿರುತ್ತೆ, ಪ್ರತಿಯೊಂದನ್ನು ತೋರಿಸ್ಕೊಳ್ಳೋದಕ್ಕೆ ಕರಟಕ ದಮನಕರು ಈ ಎರಡು ನರಿಗಳು ಎಷ್ಟು ಮುಖ್ಯವಾದ ಪಾತ್ರ ವಹಿಸ್ತವೆ ಅನ್ನೋದನ್ನು panchatantra ದಲ್ಲಿ ನಾವು ನೋಡ್ಬೋದು. ಕತೆ ಪ್ರಾರಂಭದಲ್ಲಿ ಹೀಗೆ ಬರುತ್ತೆ. ಪಿಂಗಲಕ ಎಂಬ ಒಬ್ಬ ಸಿಂಹ ಮತ್ತು ಸಂಜೀವಕ ಎಂಬ ಒಂದು ಎತ್ತು, ಆ ಇಬ್ಬರ ಮಧ್ಯೆ ಒಂದು ಸ್ನೇಹ ಏರ್ಪಡಿಸೋದಕ್ಕೆ ಕತೆ ಪ್ರಾರಂಭ ಆಗುತ್ತೆ. ಅದು ತಮ್ಮೆಲ್ಲರಿಗೂ ಗೊತ್ತಿದೆ ಅಂತ ಭಾವಿಸಿದ್ದೇನೆ. ಈ ಇಬ್ಬರ ಮಧ್ಯೆ ಸ್ನೇಹ ಮಾಡಿಸುವಾಗ ಕರಟಕನಿಗೆ ಒಂದು ಅನುಮಾನ ಬರುತ್ತೆ. ಕರಟಕ ಎಂಬ ನರಿಗೆ, ಅಲ್ಲಿ ದೂರದಲ್ಲಿರುವಂಥ ಎತ್ತನ್ನು ಈ ಸಿಂಹರಾಜನಿಗೆ ನೀನು ಪರಿಚಯ ಮಾಡ್ಸೋಕ್ಕೆ ಹೋಗ್ತೀಯಾ, ನಮಗೆ ಯಾಕೆ ಬೇಕು ಇದೆಲ್ಲ ಉಸಾಬರಿ, ನಾವು ಯಾಕೆ ಅದಕ್ಕೆ ಮೂಗು ಹಾಕಬೇಕು, ನೀನು ಸುಮ್ಮನೆ ಯಾಕಿರ್ಬಾರ್ದು, ನೀನು ಯಾಕೆ ರಾಜನ ಚಿಂತೆಗೆ ತಲೆ ಹಾಕಕ್ಕೆ ಹೋಗ್ತೀಯಾ, ಅದಕ್ಕೆ ಪ್ರಸಂಗತನ ನಮ್ಗೆ ಯಾಕೆ ಅಂತ ಕರಟಕ ಹೇಳಿದಾಗ ದಮನಕ ಒಂದು ಸಣ್ಣ ಕತೆ ಹೇಳ್ತಾನೆ. ಅದಕ್ಕೆ ಪ್ರಸಂಗತನ ಅಲ್ಲ ಅದು, ನಾವು ರಾಜಾಶ್ರಯ ಬಯಸ್ಕೊಂಡು ನಾವು ರಾಜನ ಜೊತೆ ಇರಬೇಕು, ಹಾಗಿದ್ದಾಗ ನಾವು ಅನೇಕ ಉಪಾಯಗಳು ಮಾಡಬೇಕಾಗತ್ತೆ, ಹಾಗೆ ಮಾಡಿದ್ರಿಂದ ಮಾತ್ರನೇ ನಾವು ಚೆನ್ನಾಗಿರ್ತೀವಿ ಅಂತೇಳಿ. ಕರಟಕ ಅದು ಒಪ್ಪೋದಿಲ್ಲ. ಅವನೇನು ಹೇಳ್ತಾನೆ, ನೋಡು ನಿನಗೆ ಆ ಬೆಣೆ ಕಿತ್ತ ಕೀಳಕ್ಕೆ ಹೋಗಿ ಸಿಕ್ಕಾಕೊಂಡಂಥ ಮಂಗನ ಕತೆ ಗೊತ್ತಾ ನಿನಗೆ ಅಂತಾನೆ. ಇಲ್ಲ ನಂಗೆ ಗೊತ್ತಿಲ್ಲ ಹೇಳು ಅಂದಾಗ ಕರಟಕ ಚಿಕ್ಕದವನ ಕತೆ ಹೇಳ್ತಾನೆ. ಅದೇನಪ್ಪ ಅಂದರೆ, ವರ್ಧಮಾನ ಅಂತ ಹೇಳೊಬ್ಬ ವರ್ತಕ ಇರ್ತಾನೆ. ಅವನು ಆ ಊರಿನ ಹೊರಗಡೆ ಒಂದು ದೇವಸ್ಥಾನ ನಿರ್ಮಾಣ ಮಾಡ್ತಾ ಇರ್ತಾನೆ. ದೇವಸ್ಥಾನಕ್ಕಾಗಿ ಅನೇಕ ಶಿಲ್ಪಿಗಳು, ಮರಗೆಲಸದವರು ಎಲ್ಲರೂ ಕೂಡ ಬಂದಿರ್ತಾರೆ. ಊರಿನ ಹೊರಗಡೆ ಇರೋದ್ರಿಂದ ಮರಗಳು ತುಂಬ ಇರೋದ್ರಿಂದ ಆ ಮರಗಳಿರೋ ಜಾಗದಲ್ಲಿ ದೇವಸ್ಥಾನ ಕಟ್ತಾರೆ. ಅಲ್ಲಿ ತುಂಬ ಕಪಿಗಳಿರ್ತವೆ, ಮಂಗಗಳು. ಮಧ್ಯಾಹ್ನದೊತ್ತು ಈ ಕೆಲಸಗಾರರೆಲ್ಲ ಸೇರಿ ಊಟಕ್ಕೆ ಅಂತೇಳಿ ಹೋದಾಗ ಆ ಕಪಿಗಳೆಲ್ಲ ಬಂದು ಚೇಷ್ಟೆ ಶುರು ಮಾಡ್ಕೋತವೆ. ಕಟ್ತಾರೆ, ಅರ್ಧ ಕಟ್ಟಿರುವಂಥ ಆ ದೇವಸ್ಥಾನದ ಮೇಲೆ ಹತ್ತೋದು, ಇಳಿಯೋದು, ಎಲ್ಲೆಲ್ಲ ಒಳಗಡೆ ನುಗ್ಗೋದು, ಅವರು ಮಾಡ್ತಾ ಇರೋ ಕೆಲಸಗಳನ್ನೆಲ್ಲ ಪೂರ್ತಿ ಉಳಿ ಸುತ್ತಿಗೆ ಅದನ್ನೆಲ್ಲ ತೆಗೆಯೋದು ಎಲ್ಲ ಮಾಡ್ತಾ ಮಂಗಗಳು ಒದ್ದಾಡ್ತಾ ಇರುವಾಗ ಒಂದು ಮಂಗ ವಿಚಿತ್ರವಾದ ಸ್ವಭಾವದ್ದು ಅದೇನು ಮಾಡುತ್ತೆ, ಮರಗೆಲಸದವನೊಬ್ಬ ಒಂದು ಮರನ ಅರ್ಧ ಸೀಳ್ಬಿಟ್ಟು ಅಷ್ಟಕ್ಕೆ ಸಮಯ ಆಗಿದ್ದರಿಂದ ಊಟಕ್ಕೆ ಅಂತೇಳಿ ಆ ಸೀಳಿರೋದು ಮತ್ತೆ ಮುಚ್ಕೋಬಾರ್ದು ಅಂತೇಳಿ ಅದ್ರ ಮಧ್ಯದಲ್ಲಿ ಇನ್ನೊಂದು ಮರದ ಬೆಣೆ ಇಟ್ಬಿಟ್ಟು ಅವನು ಊಟಕ್ಕೆ ಹೊರಟೋಗಿರ್ತಾನೆ. ಇದು ಸುಮ್ಮನೆ ಇರಬೇಕೋ ಬೇಡ, ಕಿತಾಪತಿ ಮಂಗ ಇದೇನು ಮಾಡುತ್ತೆ, ಆ ಮರ ಹಲಗೆ ಎರಡು ಅಗಲ ಆಗಿರೋದ್ರ ಮಧ್ಯದಲ್ಲಿ ಹೋಗಿ ಕೂತ್ಕೊಂಡು ತನ್ನ ಬಾಲನ ಅದ್ರ ಒಳಗಡೆ ಬಿಟ್ಕೊಂಡು ಕೂತ್ಕೊಳ್ಳುತ್ತೆ. ಕೂತ್ಕೊಂಡು ಆ ಕಡೆ ಈ ಕಡೆ ನೋಡಿಕೊಂಡು, ಇದ್ಯಾಕೋ ಈ ಬೆಣೆ ಇಲ್ಲಿದೆಯಲ್ಲ, ಸಿಕ್ಕಾಕೊಂಡ್ಬಿಟ್ಟಿದೆಯಲ್ಲ, ಅದನ್ನೇನಾರು ಮಾಡಿ ತೆಗೆದು ನೋಡೋಣ ಏನಾಗುತ್ತೆ ಅಂತೇಳಿ. ಅದಕ್ಕೆ ಗೊತ್ತೇ ಇಲ್ಲ, ಅದರ ಬಾಲ ಹಿಂದ್ಗಡೆ ಕಚ್ಕೊಂಡಿದೆ, ಅದರ ವೃಷಣಗಳು ಕೂಡ ಕಚ್ಕೊಂಡ್ಬಿಟ್ಟಿರ್ತಾರೆ ಒಳಗಡೆ, ಅದು ನೋಡೇ ಇರಲ್ಲ ಅದು.
ಕಪಿಚೇಷ್ಟೆ ಅನ್ನೋದು ಅದಕ್ಕೋಸ್ಕರನೇ. ಅದೇನು ಮಾಡುತ್ತೆ, ಅದಕ್ಕೆ ಪ್ರಸಂಗತನ ನೋಡಿ, ಆ ಬೆಣ್ಣೆನ ಕಷ್ಟಪಟ್ಟು ಅಲ್ಲಾಡಿಸ್ಬಿಟ್ಟು ಆ ಬೆಣ್ಣೆನ ಕಿತ್ತುಬಿಡುತ್ತೆ. ಕಿತ್ತು ರಭಸಕ್ಕೆ ಆ ಎರಡು ಸೀಳಾಗಿದ್ದಂಥ ಮರ ಗಪ್ಪನೆ ಒಂದಾಗಿ ಸೇರ್ಕೊಂಡ್ಬಿಡುತ್ತೆ. ಸೇರ್ಕೊಂಡಾಗ ಇದ್ರ ಬಾಲ, ಇದ್ರ ವೃಷಣ ಎಲ್ಲ ಪೂರ್ತಿ ಜಜ್ಜಿ ಹೋಗಿ ಆ ಮರ ಅಲ್ಲೇ, ಆ ಮಂಗ ಅಲ್ಲೇ ಪ್ರಾಣ ಬಿಟ್ಬಿಡುತ್ತೆ. ಇದು ಕರಟಕ ಈ ಸಂಗತಿ ಹೇಳಿ ತನ್ನಷ್ಟಿಗೆ ತಾನು ಓಡಾಡ್ಕೊಂಡು ಕಾಡಲ್ಲಿರ್ಬೋದಾದ ಮಂಗ ಅದಕ್ಕೆ ಪ್ರಸಂಗತನ ಮಾಡ್ಕೊಂಬಂದು ತನ್ನ ಪ್ರಾಣನೇ ಕೊಟ್ಬಿಡ್ತು. ನೀನು ಕೂಡ ಈಗ ಈ ರಾಜನ ಮಧ್ಯೆ ಮತ್ತು ಎತ್ತಿನ ಮಧ್ಯೆ ಸ್ನೇಹ ತರ್ಸಕ್ಕೋಗಿ ಅದಕ್ಕೆ ಪ್ರಸಂಗತನ ಮಾಡಿ ನಿನ್ನ ಪ್ರಾಣ ಕಳ್ಕೊಬೇಡ, ಹುಷಾರಾಗಿರು ಅಂತ ಕರಟಕ ಹೇಳ್ತಾನೆ. ಅದಕ್ಕೆ ದಮನಕ ಹೇಳ್ತಾನೆ, ನೋಡು, ನಾವು ರಾಜಾಶ್ರಯ ಅಂತಂದರೆ ನಮ್ಮ ಚಾತುರ್ಯದಿಂದ ಬೇಕಾದಷ್ಟು ಕೆಲಸಗಳು ಮಾಡಬೇಕಾಗತ್ತೆ. ರಾಜನ ಒಲಿಸ್ಕೊಳ್ಳೋ ಬಗ್ಗೆ ಕೂಡ ನಾವು ಯೋಚನೆ ಮಾಡಬೇಕು. ರಾಜನ ಮನಸ್ಸಲ್ಲಿ ಏನು ನಡೀತಾ ಇದೆ ಅದು ಇಂಗಿತ ಜ್ಞಾನ, ಅದನ್ನು ತಿಳ್ಕೊಳ್ಬೇಕು. ಅದೆಲ್ಲ ತಿಳ್ಕೊಂಡು ರಾಜನ ಹತ್ರ ವಿಶ್ವಾಸ ಸಂಪಾದಿಸ್ಕೊಂಡ್ರೆ ನಾವು ಬರೀ ಮೂರು ತುತ್ತು ಅನ್ನ ಹಾಕೋದಲ್ಲ, ರಾಜ ನಮ್ಮ ನಂಬಿಕೆಯಿಂದ ನಮಗೆ ದೊಡ್ಡ ಮಂತ್ರಿ ಪದವಿ ಕೂಡ ಕೊಡ್ತಾನೆ. ಆದ್ದರಿಂದ ನಾನು ಈ ಶಕ್ತಿಯಿಂದ ಈ ಕೆಲಸ ಮಾಡೋಕ್ಕೆ ಹೋಗ್ತೀನಿ ಈ ಯುಕ್ತಿಯಿಂದ ಅಂಥೇಳಿ ದಮನಕ ಮುಂದಕ್ಕೆ ಹೋಗ್ತಾನೆ. ಅವನು ಹೋಗಿ ಆ ಪಿಂಗಲಕ ಸಿಂಹನ ಕಂಡು, ಯಾಕೆ ಇಷ್ಟೊಂದು ಚಿಂತೆ ಮಾಡ್ತಾಯಿದ್ದೀರಿ, ನಿಮಗೇನು ಕಷ್ಟ ಆಗಿದೆ, ನಾನಿದ್ದೀನಿ ನಿಮ್ಮ ಪರಿಹಾರ ಮಾಡೋದಕ್ಕೆ, ನೀವು ಯಾವತ್ತೂ ಕೂಡ ನನ್ನನ್ನು ದೂರ ತಳ್ಳಬೇಡಿ, ನಿಮ್ಮ ಸೇವಕಾಗಿ ನೀವು ಹೇಳಿದ್ದೆಲ್ಲ ಕೆಲಸ ಮಾಡೋದಕ್ಕೆ ನಾನು ತಯಾರಾಗಿದ್ದೀನಿ, ನೀವು ನಮಗೊಂದು ಅವಕಾಶ ಕೊಟ್ಟು ನೋಡಿ ಅಂಥೇಳಿ ಆ ಪಿಂಗಲಕನ್ನು ಕೇಳ್ತಾನೆ. ಅದು ಯಾಕೋ ಏನೋ ಸಿಂಹರಾಜನಿಗೆ ಬಹಳ ಈ ದಮನಕನ ಮೇಲೆ ತುಂಬ ವಿಶ್ವಾಸ ಬಂದು ಅವನು, ಆಯಿತು ಬಾ, ನೀನು ಏನು ತಿಳ್ಕೊಂಡಿದ್ಯಾ, ನೀನು ಏನು ನನ್ನ ಬಗ್ಗೆ ಗಮನಿಸಿದೀಯಾ, ನನ್ನ ಚಿಂತೆ ಕಾರಣ ಏನಿರ್ಬೋದು ಅಂತ ನೀನು ಊಹಿಸಿದೀಯಾ, ನನಗೆ ಬಂದು ಸ್ವಲ್ಪ ಹೇಳು ಅಂತ ಹೇಳ್ತಾನೆ. ಆಗ ದಮನಕ ಬಹಳ ಒಳ್ಳೆಯದನ್ನು ಹೇಳ್ತಾನೆ. ಈಗಿನ ಕಾಲ ಕೂಡ ಪ್ರಸ್ತುತವಾದ್ದು ನೋಡಿ, ಯಾವುದೇ ಗುಟ್ಟಿನ ಸಂಗತಿಗಳು ನಾವು ಮಾತಾಡಬೇಕಾದ್ರೆ ಅದು 6 ಕಿವಿಗೆ ಹೋಗಬಾರ್ದು, ಬರೇ 4 ಕಿವಿ ಮಾತ್ರ ಇರಬೇಕು. ನಂದೆರಡು ಕಿವಿ, ನಿಮ್ಮದೆರಡು ಕಿವಿ ಮಾತ್ರ, ಅಷ್ಟಿದ್ದರೆ ಮಾತ್ರ ನಾನು ರಹಸ್ಯಗಳನ್ನ ಭೇದಿಸಬಲ್ಲೆ ಅಂತೇಳಿ ಹೇಳ್ತಾನೆ.